Evening everyone, my name is Sumedh Madiwalar. I am studying in second standard. ಪ್ರಾರ್ಥನೆ. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸುತೆ, ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ, ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯ ಆಲಿಸು, ಶಾಂತಿಯ ಉಳಿಸು. ನಿನ್ನ ನಿನ್ನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ, ಎನ್ನ ಕರುಣೆ ಬೆಳಗಮ್ಮ, ಬಾಳನು ಬೆಳಗಮ್ಮ, ನಮ್ಮ ಕೋರಿಕೆ ಆಲಿಸಮ್ಮ, ಒಳ್ಳೆ ಮಾತು ಕಲಾಡಿಸು, ಒಳ್ಳೆಯ ಕೆಲಸವ ಮಾಡಿಸು, ಒಳ್ಳೆಯ ದಾರಿ ಲಮ್ಮ.